ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಕ್ಟೋಬರ್ ತಿಂಗಳಿನ ಹದಿನೇಳನೇ ತಾರೀಕಿನ ದಿನದವರೆಗೂ ರೂಪುಗೊಂಡಿರುವ ಸೂರ್ಯ ಮತ್ತು ಕೇತುವಿನ ಮಹಾಯುತಿಯ ಕುರಿತಾಗಿರುವ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ನವಗ್ರಹಗಳ ರಾಜ ಹಾಗೂ ಪಾಪಿ ಗ್ರಹವಾಗಿರುವ ಕೇತುವಿನ ಯುತಿಯ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಈ ವಿಶೇಷ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರಿಗೆ ಲಭಿಸಲಿರುವ ಫಲಗಳ್ಯಾವುವು, ಜತೆಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಪ್ರಸ್ತುತ ಪಿತೃವಿನ ಕಾರಕ ಗ್ರಹನಾಗಿರುವ ಸೂರ್ಯದೇವನು ಕನ್ಯಾರಾಶಿಯಲ್ಲಿ ವಿರಾಜಮಾನನಾಗಿರುತ್ತಾನೆ. ಅದೇ ರೀತಿಯಲ್ಲಿ ಕನ್ಯಾರಾಶಿಯಲ್ಲಿ ಕೇತು ಗ್ರಹವೂ ಕೂಡ ವಿರಾಜಮಾನನಾಗಿರಲಿದೆ. ಹೀಗಾಗಿ ಇಲ್ಲಿ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನಿಂದಲೇ ಸೂರ್ಯ ಮತ್ತು ಕೇತುವಿನ ಯುತಿ ನೆರವೇರಿದೆ. ಅಲ್ಲದೆ ಈ ಎರಡು ಗ್ರಹಗಳ ಪ್ರಬಲ ಸಂಯೋಗವು ಅಕ್ಟೋಬರ್ ತಿಂಗಳಿನ ಹದಿನೇಳನೇ ತಾರೀಕಿನ ದಿನದವರೆಗೂ ಮುಂದುವರೆಯಲಿದೆ. ಇಲ್ಲಿ ಮುಂದಿನ ಹದಿನಾಲ್ಕು ದಿನಗಳವರೆಗೂ ಸೂರ್ಯ ಕೇತುವಿನ ಮಹಾಯುತಿ ಇರಲಿದ್ದು, ಆ ನಂತರದಲ್ಲಿ ಸೂರ್ಯದೇವನು ಕನ್ಯಾರಾಶಿಯಿಂದ ನಿರ್ಗಮಿಸಿ ತುಲಾರಾಶಿಗೆ ಪ್ರವೇಶಿಸುವ ಮೂಲಕ ಕೇತುವಿನ ಪೀಡಿತ ಅವಸ್ಥೆಯಿಂದ ಹೊರಬರುವ ಮೂಲಕ ಮಹಾಭಾಗ್ಯಶಾಲಿ ಫಲಗಳನ್ನು ಕರುಣಿಸಲು ಪ್ರಾರಂಭಿಸಲಿದ್ದಾನೆ. ಆದರೆ ಇಲ್ಲಿ ಅಕ್ಟೋಬರ್ ಹದಿನೇಳನೇ ತಾರೀಕಿನವರೆಗೂ ಸೂರ್ಯದೇವನು ಪೀಡಿತನಾಗಿರಲಿದ್ದು, ಈ ಅವಧಿಯಲ್ಲಿ ಪ್ರತ್ಯೇಕ ರಾಶಿಯ ಜಾತಕದವರಿಗೂ ಒಂದಿಷ್ಟು ಸಮಸ್ಯೆಗಳು ಬಾಧಿಸಬಹುದಾಗಿವೆ ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಆದಾಗ್ಯೂ ಇಲ್ಲಿ ಸೂರ್ಯ ಮತ್ತು ಕೇತುವಿನ ಯುತಿಯು ಕೆಲ ಜಾತಕದವರ ಭಾಗ್ಯವನ್ನು ಹೊಳೆಯುವಂತೆಯೂ ಮಾಡಲಿದೆ ಎಂದು ಸಹ ಹೇಳಲಾಗಿದೆ. ಆದರೆ ಬಹುತೇಕ ರಾಶಿಯವರು ಇಲ್ಲಿ ಸಮಸ್ಯೆಗಳಿಗೆ ಕಾರಣವಾಗಲಿದ್ದಾರೆ. ಇನ್ನು ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಿರುವಂತೆ ಸೂರ್ಯದೇವನು ಆತ್ಮವಿಶ್ವಾಸ, ಮಾನಸಮ್ಮಾನ, ಪ್ರತಿಷ್ಠೆ, ಸರ್ಕಾರಿ ನೌಕರಿ, ಪಿತೃ ಮತ್ತು ಆಡಳಿತಾತ್ಮಕ ಸೇವೆಗಳ ಕಾರಕ ಗ್ರಹನಾಗಿದ್ದಾನೆ. ಅದೇ ಕೇತು ಗ್ರಹವು ಆಧ್ಯಾತ್ಮದ, ವೈರಾಗ್ಯದ, ಮೋಕ್ಷದ, ತಂತ್ರಮಂತ್ರಗಳ ವಿಷಯಗಳ ಕಾರಕನಾಗಿದ್ದಾನೆ. ವಿಶೇಷವಾಗಿ ಸೂರ್ಯದೇವನು ಹೆಚ್ಚು ಪ್ರಖರತೆಯ ಗ್ರಹನಾಗಿದ್ದಾನೆ. ಸದಾ ನೇರ ಚಲನೆ ಹೊಂದುವುದರ ಮೂಲಕ ವ್ಯಕ್ತಿಯಲ್ಲಿ ಪ್ರಖರತೆಯನ್ನು ಉಂಟು ಮಾಡುವ ಗ್ರಹನಾಗಿದ್ದಾನೆ. ಸೂರ್ಯದೇವನು ತನ್ನ ಅಸ್ತಿತ್ವ ಮಾತ್ರದಿಂದಲೇ ಸಕಲ ಜೀವರಾಶಿಗಳ ಮೇಲೆ ಪ್ರಭಾವ ಹೊಂದಿರುತ್ತಾನೆ. ಸೂರ್ಯದೇವನ ಕಿರಣಗಳು ಭೂಮಿಗೆ ಸೋಕದ ಕ್ಷಣವನ್ನೇ ಗ್ರಹಣ ಕಾಲವೆಂದು ಹೇಳಲಾಗಿದೆ. ಸೂರ್ಯನ ಕಿರಣಗಳು ತಲುಪದ ಸ್ಥಳದಲ್ಲಿ ಖಂಡಿತ ನಕಾರಾತ್ಮಕತೆಯ ಉತ್ಪತ್ತಿಗೊಳ್ಳುತ್ತದೆ. ಅಂತಹ ಸ್ಥಳದಲ್ಲಿ ವಿಷಾಣುಗಳು ವಾಸಿಸುತ್ತವೆ ಎಂದು ಸಹ ಹೇಳಲಾಗುತ್ತದೆ. ಹೀಗಿರಬೇಕಾದರೆ ಸೂರ್ಯದೇವನು ಪೀಡಿತಗೊಳ್ಳುವುದು ಸಹಜವಾಗಿಯೇ ಸಕಲ ಜೀವರಾಶಿಗಳು ಸಂಕಷ್ಟಗಳು ಎದುರುಗೊಳ್ಳುತ್ತವೆ ಕಾಲವೆಂದು ಉಲ್ಲೇಖಿಸಲ್ಪಟ್ಟಿದೆ. ಹೀಗಾಗಿಯೇ ಇಲ್ಲಿ ಸೂರ್ಯಕೇತುವಿನ ಸಂಯೋಗ ಕಾಲವನ್ನ ಎಚ್ಚರಿಕೆಯ ಕಾಲವೆಂದು ತಿಳಿಸಲಾಗಿದ್ದು, ಈ ಸಮಯದಲ್ಲಿ ಪ್ರತ್ಯೇಕ ವ್ಯಕ್ತಿಯು ಅತ್ಯಧಿಕ ಶಾಸನಬದ್ಧವಾಗಿ ನಡೆದುಕೊಳ್ಳಬೇಕಾಗುವುದು. ಹಾಗಾದರೆ ಬನ್ನಿ ಇಲ್ಲಿ ಅಕ್ಟೋಬರ್ ಹದಿನೇಳನೇ ತಾರೀಕಿನವರೆಗೂ ರೂಪುಗೊಳ್ಳಿರುವ ಸೂರ್ಯಕೇತುವಿನ ಯುತಿ ಮತ್ತು ಈ ಯುತಿಯ ಕಾರಣ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವುವು ಅನ್ನೋದನ್ನ ತಿಳಿದುಕೊಳ್ಳೋಣ.
ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ಅಕ್ಟೋಬರ್ ಹದಿನೇಳನೇ ತಾರೀಕಿನವರೆಗೂ ಕನ್ಯಾರಾಶಿಯ ಮೂಲಕ ನಿಮ್ಮ ಚತುರ್ಥ ಭಾವದಲ್ಲಿ ವಿರಾಜಮಾನನಾಗಿರಲಿದ್ದಾನೆ. ಇನ್ನು ಇಲ್ಲಿ ಕನ್ಯಾರಾಶಿಯಲ್ಲಿ ಈ ಮೊದಲಿನಿಂದಲೇ ಕೇತು ಗ್ರಹದ ಉಪಸ್ಥಿತಿಯೂ ಇರಲಿದೆ. ಹೀಗಾಗಿ ಇಲ್ಲಿ ಸೂರ್ಯ ಕೇತುವಿನ ಯುತಿಯ ನಿರ್ಮಾಣವಾಗಲಿದೆ. ಇದರಿಂದಾಗಿ ಈ ಅವಧಿಯಲ್ಲಿ ನಿಮ್ಮ ಕರಿಯರ್ ಮತ್ತು ಆರ್ಥಿಕ ಸ್ಥಿತಿಯಲ್ಲಿ ಬದಲಾವಣೆ ಕಂಡುಬರಲಿವೆ. ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮೆಲ್ಲ ಕಾರ್ಯ ಯೋಜನೆಗಳಲ್ಲಿ ಪ್ರಗತಿ ಕಂಡುಕೊಳ್ಳಲು ಹೆಚ್ಚು ಹೆಚ್ಚು ಪರಿಶ್ರಮ ಪಡಬೇಕಾಗುತ್ತದೆ. ಇಲ್ಲಿ ಪ್ರಗತಿಯ ಹಾದಿ ಕೊಂದ ಜಟಿಲಗೊಳ್ಳಲಿದ್ದು, ಯಾವುದು ಸುಲಭಕ್ಕೆ ಲಭಿಸುವುದಿಲ್ಲ. ಸೂರ್ಯದೇವನು ಆತ್ಮವಿಶ್ವಾಸದ ಕಾರಕ ಗ್ರಹನಾಗಿದ್ದು, ಪ್ರಸ್ತುತ ಪೀಡಿತಗೊಳ್ಳುವುದರ ಕಾರಣ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಎಂದಿನಂತೆ ಪ್ರಖರವಾಗಿ ಕಂಗೊಳಿಸಲು ಸಾಧ್ಯವಾಗುವುದಿಲ್ಲ. ಇಲ್ಲಿ ಆಗಾಗ ನಿಮಗೆ ಹಿನ್ನಡೆ ಉಂಟಾಗುವುದು ಅಥವಾ ಕೆಲಸ ಕಾರ್ಯಗಳು ತಡೆ ಹಿಡಿಯಲ್ಪಡುವುದು ಕಂಡುಬರಲಿದೆ. ಇದರಿಂದಾಗಿ ಇಲ್ಲಿ ನೀವು ಹತಾಶೆಯನ್ನ ಅನುಭವಿಸಲಿದ್ದೀರಿ. ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಲಾಭದ ಕೊರತೆ ಎದುರಿಸಬೇಕಾಗುತ್ತದೆ. ವ್ಯಾಪಾರ ವಹಿವಾಟಿನಲ್ಲಿ ಮಂದಗತಿ ಕಂಡು ಬರಲಿದೆ. ಇಲ್ಲಿ ನಿಮ್ಮೆಲ್ಲ ಪರಿಯೋಜನೆಗಳು ನಿಮ್ಮ ಎಣಿಕೆಯಂತೆ ಮುನ್ನಡೆಯುವುದಿಲ್ಲ. ವಿಶೇಷವಾಗಿ ಇಲ್ಲಿ ತಂದೆಯ ವ್ಯಾಪಾರದಲ್ಲಿ ತೊಡಗಿರುವವರಿಗೆ ಹಾಗೆಯೇ ತಂದೆಯೊಂದಿಗೆ ವ್ಯಾಪಾರದಲ್ಲಿ ತೊಡಗಿರುವವರಿಗೂ ಇಚ್ಛಿತ ಫಲಗಳು ಲಭಿಸದೇ ಹೋಗಬಹುದಾಗಿವೆ. ಆದರೆ ಇಲ್ಲಿ ವಿದೇಶದೊಂದಿಗೆ ವ್ಯವಹಾರ ನಡೆಸುತ್ತಲಿದ್ದರೆ ಅವರಿಗೆ ಉತ್ತಮ ಫಲಗಳು ಲಭಿಸಲಿವೆ. ಇಲ್ಲಿ ವಿದೇಶದಲ್ಲಿಯೇ ವ್ಯಾಪಾರ ಹೊಂದಿದ್ದರೆ ಅವರಿಗೂ ಇಚ್ಛಿತ ಲಾಭ ಹೊಂದುವ ಯೋಗವಿರಲಿದೆ. ಜೊತೆಗೆ ಇಲ್ಲಿ ಯಾರು ಪಾಲುದಾರಿಕೆಯ ವ್ಯಾಪಾರ ಮಾಡುತ್ತಿದ್ದಾರೋ ಅವರಿಗೆ ಪಾಲುದಾರರ ಭಾಗ್ಯದ ಮುಖೇನ ಲಾಭ ಲಭಿಸಲಿದೆ. ಆದರೆ ಇಲ್ಲಿ ಉಳಿದ ಜಾತಕದವರು ಕೊಂಚ ವ್ಯವಧಾನದಿಂದ ಮುನ್ನಡೆಯಬೇಕಾಗುತ್ತದೆ. ಇಲ್ಲಿ ವ್ಯಾಪಾರದಲ್ಲಿ ಹೂಡಿಕೆ ಮತ್ತು ಪರಿವರ್ತನೆ ಸಮಯದಲ್ಲಿ ಹಿರಿಯರ ಸಲಹೆ ಸೂಚನೆ ಪಡೆದುಕೊಳ್ಳಬೇಕು. ವ್ಯಾಪಾರ ಜಗತ್ತಿನ ದಿಗ್ಗಜರೊಂದಿಗೆ ವಿನಮ್ರತೆ ಹೊಂದಿರಬೇಕು. ಇಲ್ಲಿ ಅಕ್ಟೋಬರ್ ಹದಿನೇಳರವರೆಗೂ ಪರಿಸ್ಥಿತಿಯನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸಲು ಪ್ರಯತ್ನಿಸಬೇಕು. ಇಲ್ಲಿ ಅಕ್ಟೋಬರ್ ಹದಿನೇಳರ ನಂತರದಲ್ಲಿ ನಿಮ್ಮ ವ್ಯಾಪಾರ ನಿಧಾನಕ್ಕೆ ಪ್ರಗತಿಯ ಹಾದಿ ಕಂಡುಕೊಳ್ಳುವ ಮೂಲಕ ವಿಶೇಷ ಲಾಭವನ್ನು ಖಂಡಿತ ಕರುಣಿಸಲಿದೆ. ಇನ್ನು ನೌಕರಸ್ಥ ಜಾತಕದವರು ಸಹ ಇಲ್ಲಿ ಅತೀವ ಬೇಜವಾಬ್ದಾರಿ ಹಾಗೂ ನಿರ್ಲಕ್ಷ್ಯವನ್ನು ತೋರುವಂತೆ ಕಂಡುಬರಲಿದ್ದಾರೆ. ಇಲ್ಲಿ ಒಂದಿಷ್ಟು ಹಠಮಾರಿ ಧೋರಣೆ ನಿಮ್ಮದಾಗಿರಬಹುದಾಗಿದೆ. ಇಲ್ಲಿ ನಿಮಗೆ ವಹಿಸಲಾಗುವ ಕೆಲಸ ಕಾರ್ಯಗಳು ನಿರೀಕ್ಷಿತ ಫಲಿತಾಂಶ ನೀಡುವುದಿಲ್ಲ. ಹೀಗಾಗಿ ಇಲ್ಲಿ ಒಂದಿಷ್ಟು ಹೆಚ್ಚು ವಿವೇಚನೆಯಿಂದ ಮುನ್ನಡೆಯಬೇಕು. ಇಲ್ಲಿ ನೀವು ಪರಿಸ್ಥಿತಿಯನ್ನು ಸದೃಢವಾಗಿ ಎದುರಿಸಲು ಸಿದ್ಧರಿರಬೇಕು. ವಿಶೇಷವಾಗಿ ಎಂದಿಗಿಂತಲೂ ಒಂದಿಷ್ಟು ಹೆಚ್ಚು ಪರಿಶ್ರಮ ಪಡಬೇಕು. ಆಗ ಮಾತ್ರ ನಿಮಗೆ ನಿರೀಕ್ಷಿತ ಫಲಿತಾಂಶ ಲಭಿಸಲಿದೆ. ಇಲ್ಲಿ ವಿದೇಶಿಯ ಕಂಪನಿಯಲ್ಲಿ ನೌಕರಿ ಮಾಡುವ ಜಾತಕದವರು ಹೆಚ್ಚು ಕಡಿಮೆ ಉತ್ತಮ ಫಲಗಳನ್ನು ಹೊಂದಲಿದ್ದಾರಾದರೂ ಇಲ್ಲಿ ಅವರು ಕೂಡ ಹೆಚ್ಚು ಗಂಭೀರ ಮತ್ತು ಶಿಸ್ತು ಅಳವಡಿಸಿಕೊಳ್ಳಬೇಕು. ಆದಾಗ್ಯೂ ಇಲ್ಲಿ ಆರ್ಥಿಕ ಸ್ಥಿತಿ ನಿಮಗೆ ಹೆಚ್ಚು ಬಾಧಿಸುವುದಿಲ್ಲ. ಇಲ್ಲಿ ನಿಮಗೆ ಲಾಭದಲ್ಲಿ ಕೊರತೆ ಕಂಡು ಬಂದರೂ ಸಹ ಹಣಕಾಸಿನ ವಿಷಯದಲ್ಲಿ ನೀವು ತಟಸ್ಥ ಧೋರಣೆ ಹೊಂದಿರಲಿದ್ದೀರಿ. ಅಂದರೆ ಇಲ್ಲಿ ಕಳೆದುಕೊಳ್ಳುವುದಕ್ಕಿಂತ ಕಾಯ್ದುಕೊಳ್ಳುವುದರ ಕುರಿತಾಗಿ ಹೆಚ್ಚು ಜಾಗೃತರಾಗಿರಲಿದ್ದೀರಿ. ಹೀಗಾಗಿ ಇಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಹೇಗಿದೆಯೋ ಹಾಗೆ ಮುಂದುವರೆಯಲಿದೆ. ಆದಾಗ್ಯೂ ಕೆಲ ಕಡೆಗಳಲ್ಲಿ ಒಂದಿಷ್ಟು ಅತಿರಿಕ್ತ ಖರ್ಚುಗಳು ಉಂಟಾಗಬಹುದಾಗಿದ್ದು ಈ ಸಂಬಂಧ ಕೊಂಚ ಜಾಗ್ರತೆ ಹೊಂದಿರಬೇಕು. ಈ ವಿಶೇಷ ಅವಧಿಯಲ್ಲಿ ಕೆಲ ಜಾತಕದವರು ಆಧ್ಯಾತ್ಮಕದ ಕಡೆಗೆ ಹೆಚ್ಚು ಒಲವು ತೋರಬಹುದಾಗಿದೆ. ಇಲ್ಲಿ ಮನಸ್ಸು ಭಾವುಕತೆ ಹೊಂದಿರುವ ಕಾರಣ ಆಧ್ಯಾತ್ಮದ ಮೂಲಕ ನೆಮ್ಮದಿ ಕಂಡುಕೊಳ್ಳಲು ಮುಂದಾಗಬಹುದಾಗಿದೆ. ಆದಾಗ್ಯೂ ಇಲ್ಲಿ ಕೆಲ ಜಾತಕದವರು ವೈರಾಗ್ಯದ ಕಡೆಗೂ ಹೊರಳಬಹುದಾಗಿದೆ. ಇನ್ನು ಮನೆ ಪರಿವಾರದಲ್ಲಿ ಕೊಂಚ ಏರಿಳಿತದ ಸ್ಥಿತಿ ಕಂಡು ಬರಲಿದೆ.
ಇಲ್ಲಿ ಮನೆಯ ಕಿರಿಯ ಸದಸ್ಯರು ಮತ್ತು ಹಿರಿಯ ಸದಸ್ಯರ ಮಧ್ಯದಲ್ಲಿ ಸಾಮರಸ್ಯದ ಕೊರತೆ ಇರಲಿದೆ. ಹೀಗಾಗಿ ಇಲ್ಲಿ ನೀವು ಪರಿಸ್ಥಿತಿಯನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸುವ ಕಾರ್ಯ ಮಾಡಬೇಕು. ಇಲ್ಲಿ ಮಾತಾಪಿತೃವಿನ ಆರೋಗ್ಯದ ಕುರಿತಾಗಿಯೂ ಜಾಗ್ರತೆ ಹೊಂದಿರಬೇಕು. ಈ ಅವಧಿಯಲ್ಲಿ ನಿಮಗೆ ವೈವಾಹಿಕ ಜೀವನದಲ್ಲಿ ಹೆಚ್ಚು ಆಸಕ್ತಿ ಇರದೆ ಅಲೌಕಿಕ ಜೀವನ ಹೆಚ್ಚು ಇಷ್ಟವಾಗಲಿದೆ. ಹೀಗಾಗಿ ಮುಂದಿನ ಒಂದಿಷ್ಟು ದಿನಗಳವರೆಗೂ ನಿಮ್ಮ ಸಂಗಾತಿಯು ನಿಮ್ಮ ಪ್ರತಿ ಅಸಹನೆ ಹೊಂದಿರಬಹುದಾಗಿದೆ. ಅಲ್ಲದೆ ಇಲ್ಲಿ ಪ್ರೇಮಿ ಜಾತಕದವರು ಸಹ ಹೆಚ್ಚು ದೂರವನ್ನು ಕಾಯ್ದುಕೊಳ್ಳುವಂತೆ ಕಂಡುಬರಲಿದ್ದಾರೆ. ಈ ವಿಶೇಷ ಅವಧಿಯಲ್ಲಿ ಹಲವು ಜಾತಕದವರು ಆಧ್ಯಾತ್ಮಿಕ ಯಾತ್ರೆಗಳಿಗೆ ತೆರಳುವ ಉತ್ಸುಕತೆಯನ್ನು ಹೊಂದಿರಲಿದ್ದು, ಧಾರ್ಮಿಕ ಯಾತ್ರೆಗಳ ಮೂಲಕ ಮಾನಸಿಕ ನೆಮ್ಮದಿ ಕಂಡುಕೊಳ್ಳಲು ಪ್ರಯತ್ನಿಸಲಿದ್ದಾರೆ. ಅಲ್ಲದೆ ಇಲ್ಲಿ ಹಲವರು ಧರ್ಮ ಗ್ರಂಥಗಳ ಅಧ್ಯಯನಕ್ಕೂ ಮುಂದಾಗುವಂತೆ ಕಂಡುಬರಲಿದ್ದಾರೆ. ವಿಶೇಷವಾಗಿ ಇಲ್ಲಿ ನಿಗೂಢ ವಿಷಯಗಳು, ಜ್ಯೋತಿಷ್ಯಶಾಸ್ತ್ರ ಅಥವಾ ತಂತ್ರಮಂತ್ರಗಳಂತಹ ವಿಷಯದಲ್ಲಿ ಅತಿಯ ಆಸಕ್ತಿ ಉಂಟಾಗಬಹುದಾಗಿದೆ. ಈ ಎಲ್ಲ ಕಾರ್ಯಗಳು ನಿಮ್ಮ ನಿತ್ಯ ಜೀವನದ ಶಿಸ್ತು ತಪ್ಪಿಸಲೂಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ಜಾಗ್ರತೆಯ ಪೂರ್ವಕ ಮುನ್ನಡೆಯಬೇಕು. ಇಲ್ಲಿ ಆರೋಗ್ಯ ಸಂಬಂಧಿ ಒಂದಿಷ್ಟು ಸಮಸ್ಯೆಗಳು ಬಾಧಿಸಲೂಬಹುದಾಗಿವೆ. ವಿಶೇಷವಾಗಿ ಇಲ್ಲಿ ಪರಿವಾರ ಸದಸ್ಯರ ಆರೋಗ್ಯದಲ್ಲಿ ವ್ಯತ್ಯಯ ಕಂಡು ಬರಲಿದ್ದು, ಇಲ್ಲಿ ಅಗತ್ಯ ಜಾಗ್ರತೆ ಹೊಂದಿರಬೇಕು. ಒಟ್ಟಾರೆಯಾಗಿ ಇಲ್ಲಿ ಮುಂದಿನ ಹದಿನಾಲ್ಕು ದಿನಗಳವರೆಗೂ ಇರುವ ಸೂರ್ಯ ಕೇತುವಿನ ಯುತಿಯು ಜೀವ ಜಗತ್ತಿನ ಮೇಲೆ ಒಂದಿಷ್ಟು ನಕಾರಾತ್ಮಕತೆಯನ್ನು ಉಂಟು ಮಾಡಬಹುದಾಗಿದ್ದು, ಹೀಗಾಗಿ ಈ ಅವಧಿಯಲ್ಲಿ ಖಂಡಿತ ಎಚ್ಚರಿಕೆಯ ಪೂರ್ವಕ ಮುನ್ನಡೆಯಬೇಕು. ಇನ್ನು ಈ ಪ್ರತ್ಯೇಕ ಸಮಯದಲ್ಲಿ ಪ್ರತಿದಿನ ತಾಮ್ರದ ಲೋಟದಲ್ಲಿ ಶುದ್ಧ ಜಲವನ್ನು ತೆಗೆದುಕೊಂಡು ಅದರೊಳಗೆ ಕೆಂಪು ಪುಷ್ಪಗಳನ್ನು ಹಾಕಿ ಆ ಜಲವನ್ನು ಉದಯಿಸುತ್ತಲಿರುವ ಸೂರ್ಯದೇವನಿಗೆ ಸಮರ್ಪಿಸಬೇಕು. ಜೊತೆಗೆ ಕಪ್ಪು ಶ್ವಾನಕ್ಕೆ ಸಾಸಿವೆ ಎಣ್ಣೆ ಲೇಪಿಸಿದ ರೊಟ್ಟಿ ತಿನ್ನಿಸುವುದು, ಹಾಗೆ ಪಕ್ಷಿಗಳಿಗೆ ಆಹಾರ ಧಾನ್ಯಗಳನ್ನು ಹಾಕುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳ ನಕಾರಾತ್ಮಕತೆ ದೂರಗೊಳ್ಳುವುದರ ಮೂಲಕ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ವೀಕ್ಷಕರೇ, ಸೂರ್ಯಕೇತುವಿನ ಮಹಾ ಸಂಯೋಗದ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.